ಭೂಮಾತೆ, ಇಂದು ನಿನ್ನ ನಂಬಿ ಈ ರೈತ ನಿನ್ನ ಉಡಿ ತುಂಬುತ್ತಿರೋನು. ಚೆನ್ನಾಗಿ ಫಸಲು ಬೆಳೆದು ಈ ರೈತನಿಗೆ ಒಳ್ಳೆಯ ಬೆಲೆ ಸಿಗಲೆಂದು ನಿನ್ನ ಕೈ ಮುಗಿದು ಶಿರವಾಗಿ ಬೇಡಿಕೊಳ್ಳುವ ತಾಯಿ ಭೂಮಾತೆ. ಮಳೆ ಇಲ್ಲದೆ ಬೆಳೆ ಇಲ್ಲದೆ ಅದೆಷ್ಟೋ ಜನ ಬೆಂದು ನೊಂದು ಬೀದಿಯಲ್ಲಿ ಭಿಕ್ಷೆ ಬೇಡುವಂತಾಗಿದೆ ಈ ಬಡ ರೈತರ ಬಾಳು.
ಸ್ವಾಮಿ, ಸ್ವಾಮಿ.
ಬಾ ಹೇಮ, ಈಗ ಬಂದೆಯಾ?
ಹೌದ್ರಿ, ಈಗ ತಾನೇ ಬನ್ನಿ ಬನ್ನಿ, ಕೈಕಾಲು ಮುಖ ತೊಳ್ಕೊಂಡು ಊಟ ಮಾಡುವಿರಂತೆ.
ಸರಿ ಹೇಮ.
ತೆಗೆದುಕೊಳ್ಳಿ ನೀರು.
ಹೇಮ, ನಿಂದು ಊಟ ಆಯ್ತಾ?
ಆಯ್ತು ರೀ, ನನ್ನ ಮನೆಯಲ್ಲೇ ಊಟ ಆಯ್ತು.
ಹೇಮ, ನೀನು ಸುಳ್ಳು ಎಷ್ಟು ಸಲಿಸವಾಗಿ ಹೇಳುತ್ತಿರುವೆ?
ನಾನು ಸುಳ್ಳು ಹೇಳ್ತಾ ಇದ್ದೀನ? ಇಲ್ಲ ರೀ.
ಹೇಮ, ಒಂದು ಸಾರಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಮ್ಮ ಹೇಮ ನೀನು.
ಹೌದು ರೀ, ಮನೆಯಲ್ಲಿ ರೊಟ್ಟಿ ಮಾಡ್ಲಿಕ್ಕೆ ಹಿಟ್ಟು ಸ್ವಲ್ಪನೇ ಇತ್ತು, ಆದ್ರಿಂದ 4 ರೊಟ್ಟಿ ಮಾತ್ರ ಆಯ್ತು. ಅದನ್ನೇ ನಿಮ್ಗೋಸ್ಕರ ಕಟ್ಕೊಂಡ್ ಬಂದೆ ರೀ. ಒಂದ್ ವೇಳೆ ನಾನೇನಾದ್ರೂ ಊಟ ಮಾಡಿದ್ರೆ ನೀವು ಅರ ಹೊಟ್ಟೆಲಿ ಇರ್ಬೇಕಾಗತ್ತಲ್ಲ ಅಂತ.
ಹೇಮ, ಎಂತ ಸದ್ಗುಣ ಸತಿ ನೀನೇ ನನ್ನ ಬಾಳಿನಲ್ಲಿ. ಹೇಮ, ಇದು ಯಾವ ಜನ್ಮದ ಪುಣ್ಯವೇನೋ ನಾ ಕಾಣೆ. ಸುಖ ದುಃಖದಲ್ಲಿ ಭಾಗಿಯಾಗಿ ನನ್ನ ಒಡಲು ತುಂಬಿಸಿ ನೀನು ಊಟ ಮಾಡದೆ ಉಪವಾಸಿರುವ. ಹಸಿದಾಗ ಅನ್ನ, ದಣಿದಾಗ ನೀರು ಸೇವಿಸ್ರಿ, ಶರೀರಕ್ಕೆ ಶ್ರೇಯಸ್ಸಮ್ಮ, ಶ್ರೇಯಸ್ಸು.
ನೋಡಿ ಸ್ವಾಮಿ, ದುಡಿಯುವವರು ನೀವು, ನೀವು ಹೊಟ್ಟೆ ತುಂಬ ಊಟ ಮಾಡಿ ಸಂತೋಷವಾಗಿದ್ರೆ ಅದೇ ನನಗೆ ಸಂತೋಷ ರೀ.
ಹೇಮ, ಮೈ ಮೇಲೆ ತುಂಡು ಬಟ್ಟೆ ಇಲ್ಲದೆ ಈ ಧರೆಯಲ್ಲಿ ಬದುಕಬಹುದು, ಆದರೆ ಒಂದು ತುತ್ತು ಅನ್ನ ಇಲ್ಲಂದರೆ ಹಸಿದು ಒಡೆದು ಕುಸಿದು ಭೂಮಡಿಲು ಸೇರೋದು ಖಂಡಿತ ಅಮ್ಮ, ಇದು ಖಂಡಿತ.
ಕೆಲಸ ಮಾಡಿ ಸುಸ್ತಾಗಿದ್ರೆ ಅಂತ ಕಾಣಿಸುತ್ತೆ, ಬನ್ನಿ ಊಟ ಮಾಡಿ.
ಹೇಮ, ಏನೇ ಆಗಲಿ ನೀನು ನನ್ನ ಅರ್ಧಾಂಗಿನಿ. ಇದೊಂದು ತುತ್ತಿನಲ್ಲಿ ಹರಿದು ತಿನ್ನೋಣ. ನೀನು ಬರೀ ಸತಿ ಅಲ್ಲ ಹೇಮ, ಸತಿ ಅಲ್ಲ, ನನ್ನ ಜೀವನ ಜ್ಯೋತಿ ಹೇಮ, ನನ್ನ ಜೀವನ ಜ್ಯೋತಿ ಹೇಮ ನೀನು.
ನಿಜ ಹೇಳ್ಬೇಕಂದ್ರೆ ನಾನೇ ಪುಣ್ಯವಂತಿರಿ, ನಾನೇ ಪುಣ್ಯವಂತಿ. ಯಾಕಂದ್ರೆ ಹುಟ್ಟುತ್ತಲೇ ತಂದೆ ತಾಯಿಗಳನ್ನ ಕಳ್ಕೊಂಡು ನತದೃಷ್ಟನಾಗಿ ಬೆಳೆದೆ. ಆದ್ರೆ ನೀವು ತಿನ್ನಿಸಿರುವ ಈ ಒಂದು ತುತ್ತು ಅಮೃತ ಅಷ್ಟೇ ಅಲ್ಲ ರೀ, ಪಂಚಾಮೃತ ಉಂಡಂತಾಯಿತು.
ಹೇಮಾ, ಇದಕ್ಕೆ ನಿನ್ನ ಪ್ರತಿ ಹುಡುಗರು ಏನು ಕೊಡುವೆ?
ನಿಮ್ಮಂತ ಪತಿಯನ್ನ ಪಡೆದಿರುವ ನಾನೇ ಧನುಷ್ಮರಿ. ಈ ದೇಹವೇ ನಿಮಗಿರುವಾಗ ನಾನು ಏನಂತ ಹೇಳಿದೆ?
ಹೇಮಾ, ನಾನು ನಿನಗೆ ತುತ್ತು ಕೊಟ್ಟಿ, ನೀನು ನನಗೆ ಮುತ್ತು ಕೊಡು.
ನೋಡಿ, ನಾನು ಯಾವತ್ತಿದ್ರು ನಿಮ್ಮವಳೇ ತಾನೇ.
ದುಃಖದ ಅಲೆಗಳ ದೂರ ಹೋಗಂತೆ ಮಾಡಿ ಸಂತೋಷ ಸಾಗರವಂತಲೇ ಸಂತೋಷವನ್ನುಂಟು ಮಾಡುವಂತೆ ಮಾಡು ಹೇಮ, ಇದು ನನ್ನ ಬಾಳಿನಲ್ಲಿ.
ಆಯ್ತು ರೀ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಕೂಡಿ ಬಾಳುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಅನುರಾಗ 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 ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಬಾಳುವಾಗ ಬದುಕು ಸ್ವರ್ಗವೇ. ಆಹಾ ಲಾ ಲಾ ಹೇ ಹೇ.
ಹಾ ಹೇಮ, ಇನ್ನೊಂದು ಹಾಡು ನನ್ನ ಮನ ತಂಪಿಡಿಸಬಾರ್ದೇ ಹೇಮ?
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಮೊಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ ಈ ಮೊಗವೇ ತಾನೇ ಹೂವಾಯಿತೀಗ. ಜಾನೆ ನುಡಿಗಳು ವೀರ ಸರಗಳು ಕಾಣೆನು ಪ್ರೀತಿ ನಾನು, ಕಾಣೆನು ಪ್ರೇಯಸಿ ನಾನು.
ಹೇಮ, ಇಬ್ರು ಒಟ್ಟಿಗೆ ಮನೆಗೆ ಹೋಗೋಣ ನಡಿ.